ಪ್ರಿಯ ವೀಕ್ಷಕರೇ, ಶಿವಾಜಿನಗರ ಬಸ್ ಸ್ಟ್ಯಾಂಡ್ ಹತ್ರ ಫ್ರೀಯಾಗಿ ಊಟವನ್ನು ಕೊಡ್ತಾ ಇದ್ದಾರೆ. ಯಾರು ಈ ಊಟವನ್ನು ಕೊಡ್ತಾ ಇದ್ದಾರೆ ನೋಡೋಣ ಬನ್ನಿ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ.
ಚಪ್ಪಾಳೆ. ಅಲ್ಲೇ ಇರಿ ಸರ್, ಅಲ್ಲೇ ಇರಿ.
ನಮಸ್ಕಾರ, ನನ್ನ ಹೆಸರು ಸನತ್ರ. ನಾನು atria ಫೌಂಡೇಶನ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಫೌಂಡೇಶನ್ನಿಂದ ನಾವು ಗಾಂಧಿನಗರ್ ಮತ್ತು ಸತ್ಯ ಸಾಯಿಬಾಬಾ ಹಾಸ್ಪಿಟಲ್ ವೈಟ್ಫೀಲ್ಡ್ನಲ್ಲಿ ಫ್ರೀ ಊಟ ಆಲ್ರೆಡಿ ಶುರು ಮಾಡಿದ್ದೀವಿ. ಇವತ್ತು ಮೂರನೇ ಪ್ಲೇಸ್ ಆಗಿ ಶಿವಾಜಿನಗರ್ ಗೋಸಾ ಹಾಸ್ಪಿಟಲ್ನಲ್ಲಿ ಊಟ ಕೊಡೋದು ಶುರು ಮಾಡಿದ್ದೀವಿ. ಪ್ರತಿದಿನ ಒಂದೇ ಊಟ ಇಲ್ಲ, ನಾವು ಬೇರೆ ಬೇರೆ ಹಂಗೆ ಚಿತ್ರಾನ್ನ, ಬಿಸಿಬೇಳೆಬಾತ್, ಪೊಂಗಲ್ಲು ಬಿಸಿಯಾಗಿ ಮಾಡಿ ಕೊಡ್ತೀವಿ. ಯಾಕಂದರೆ ಇದು ಡೆಲಿವರಿ ಮತ್ತು ಪ್ರೆಗ್ನೆನ್ಸ್ ಲೇಡೀಸ್ ಹಾಸ್ಪಿಟಲ್ ಇರೋದ್ರಿಂದ ನಾವು ಪೌಷ್ಟಿಕ ಆಹಾರನೇ ಕೊಡ್ತೀವಿ. ನಾನು ಒಬ್ಬ ಹೆಣ್ಮಕ್ಳು ಆಗಿರೋದ್ರಿಂದ ನನ್ನ ಹೆಣ್ಮಕ್ಳು ಕಷ್ಟ ಅರ್ಥ ಆಗುತ್ತೆ, ಅದಕ್ಕೋಸ್ಕರ ಊಟ ಕೊಡ್ತಾಯಿದ್ದೀವಿ. ಸರ್ಕಾರಿ ಹಾಸ್ಪಿಟಲ್ನಲ್ಲಿ ಕಷ್ಟ ಅವರು ಜಾಸ್ತಿ ಬರ್ತಾರೆ, ಅವ್ರಿಗೆ ಒಂದೊಂದು ದಿವಸ ಒಂದು ಮೀಲ್ ಊಟಕ್ಕೂ ಜಾಸ್ತಿ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾವು ಇದು ಕೊಡ್ತಾಯಿದ್ದೀವಿ. ನನ್ನ ತಾತ ಅವರು ಹಸ್ದವ್ರಿಗೆ ಅನ್ನ ಹಾಕಬೇಕಂತ ಹೇಳ್ತಾಯಿದ್ರು, ಅದಕ್ಕೋಸ್ಕರ ಇದು ಶುರು ಮಾಡಿದ್ದೀವಿ.
ಮೇಡಮ್, ನೀವು ಏನು ಮಾಡ್ತಾ ಇರೋದು ಮೇಡಮ್?
ನಮ್ಮದು atria hotel ಮುಂಚೆ ಚಾಲುಕ್ಯ ಹೋಟೆಲ್ ಇತ್ತು. ಇವಾಗ atria ಯೂನಿವರ್ಸಿಟಿ, ಆಮೇಲೆ atria ಪವರ್ ಹೌಸ್ ಅಂತ ಇದೆ. ಅದನ್ನಲ್ಲಿ ಬರೋದು 1% ಪ್ರಾಫಿಟ್ನಲ್ಲಿ ಬಡವರಿಗೆ ಕೊಡೋಕ್ಕೆ ನಮ್ಮ ತಾತೆಯಂದು ಆಸೆ ಇತ್ತು. ಅದು ನಮ್ಮ ಶುರು ಮಾಡ್ತಾಯಿದ್ದೀವಿ. ಮನುಷ್ಯಂಗೆ ಬಟ್ಟೆ, ಅನ್ನ, ಎಜುಕೇಷನು ತುಂಬ ಮುಖ್ಯ. ಅದನ್ನಲ್ಲಿ ಹೊಟ್ಟೆ ತುಂಬ ಆದರೆ ಏನಾದರೂ ಮಾಡ್ಬೋದು ಅಲ್ವಾ? ನಾನು ಬೆಂಗಳೂರಿನಲ್ಲಿ ಓಡಾಡಿ ನೋಡಿದ್ದೀನಿ, ಕೆಲವು ಜನಕ್ಕೆ ಒನ್ ಟೈಮೂ ಊಟ ಇಲ್ಲದ್ರೆ ಹೆಂಗೆಂಗೋ ಮಲ್ಕೊಂಡಿದ್ದಾರೆ ಇರ್ತಾರೆ. ಅವ್ರಿಗೆ ಒಂದು ದಿವಸ ಒನ್ ಮೀಲ್ ಕೊಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಕೊಡ್ತಾಯಿದ್ದೀವಿ. ಇನ್ನೊಂದು ಉದ್ದೇಶ, ಡೈಲಿ ನಮಗೆ ಊಟ ಯಾರ್ಯಾರು ಬರ್ತಾರೋ ಅವ್ರಿಗೆ ಜಾಬ್ ಅವಶ್ಯಕತೆ ಇದ್ದರೆ ನಾವು ಕರ್ಕೊಂಡು ಬಂದು ಅವ್ರಿಗೆ ಕೊಡ್ತಾರೆ.
ಏನು ಕೆಲಸ ಕೊಡ್ತೀರಾ ಮೇಡಮ್?
ನಮಗೆ ನಮ್ಮ ಹೋಟೆಲ್ನಲ್ಲಿ ಡ್ರೈವರ್ ಕೆಲಸ, ಕಿಚನಲ್ಲಿ ಕೆಲಸ ಇರುತ್ತೆ, ಯೂನಿವರ್ಸಿಟಿನಲ್ಲಿ ಇಲ್ಲಾಂದರೆ ಪವರ್ ಹೌಸ್ನಲ್ಲಿ ತುಂಬ ಜಾಬ್ ಕೆಲಸ ಅವ್ರ ನೆಸೆಸಿಟಿ ಇರುತ್ತೆ. ಅವ್ರು ನೋಡಿ ಏನು ಏನು ಸ್ಕಿಲ್ಸ್ ಇದೆ ಅವ್ರಿಗೆ ಅದು ನೋಡಿ ಕೊಡ್ತೀವಿ. ಇದು ನಾವು ತಾತ, ನನ್ನ ತಂದೆಯವ್ರ ಕನಸು. ನಾವು ಇರೋ ತನಕ ಹಸ್ದವ್ರಿಗೆ ಊಟ ಕೊಡ್ತೀವಿ. ಘೋಷ್ ಹಾಸ್ಪಿಟಲ್ನಲ್ಲಿ ಊಟ ಕೊಡ್ತಾಯಿದ್ವಿ ಅಲ್ಲ, ಅದ್ರಲ್ಲಿ ಮುಖ್ಯಸ್ಥರು ಆಮೇಲೆ ಅದ್ರ ಫುಲ್ ಯಾರ್ಯಾರು ಸಪೋರ್ಟ್ ಮಾಡ್ತಾಯಿದ್ವೋ ಅದು ಅವ್ರಿಗೆ ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ.
ಯಾಕೆ?
ಯಾಕೆ ಅಂದರೆ ಅವ್ರಿಗೆ ನಮಗೆ ಇದೇ ರೀತಿ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ನಡೆಸ್ಬೋದು. ಡೈಲಿ 12 ಗಂಟೆನಿಂದ 2 ಗಂಟೆವರೆಗೂ ಊಟ ಇರುತ್ತೆ. ಎಲ್ಲರೂ ಬಂದು ಊಟ ಮಾಡಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.